ಕೆಲವು Celebrities ಗಳು ಡಿ ಅಡಿಕ್ಷನ್ ತರ ಬಿಟ್ಟು ಒಂದಷ್ಟು ಪ್ರಮೋಷನ್ ಮಾಡ್ತಾರೆ. ನೀವು ಆಲ್ಕೋಹಾಲ್ ಅಡಿಕ್ಟ್ ಆಗಿದ್ರೆ, ನೀವು ಸಿಗರೇಟ್ ಅಡಿಕ್ಟ್ ಆಗಿದ್ರೆ, ಈ ಒಂದು ಡಿ ಅಡಿಕ್ಷನ್ ತರದ್ದು ಒಂದು ಏನೋ ಒಂದು ಪ್ರಾಡಕ್ಟ್ ಇದೆ, ಇದನ್ನ ತಗೊಳ್ಳಿ, ನಿಮ್ಗೆ ಅದೆಲ್ಲ ಅಡಿಕ್ಷನ್ ಆಗಿರೋದೆಲ್ಲ ಡಿ ಅಡಿಕ್ಷನ್ ಆಗುತ್ತೆ ಅಂತ. ಎಂತ ದಡ್ಡರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಆ ಕೆಲವು ಸೆಲೆಬ್ರಿಟಿಗಳನ್ನ. ಬೇಜಾರ್ ಮಾಡ್ಕೊಂಬಿಡಿ, sorry to say this. Actually ಈ ವರ್ಡ್ ಹೇಳೋದು ದೊಡ್ಡ ತಪ್ಪೆ. ಯಾಕೆ ಫಸ್ಟ್ ಆಫ್ ಆಲ್ ಈ ಗುಟ್ಕಾ, ಆಲ್ಕೋಹಾಲ್ ಅದನ್ನ ತಗೊಂಬಂದ್ ಒಂದ್ ಸ್ಟೋರ್ ಅಲ್ಲಿ ಇಡ್ತೀರಾ, ಇದೆಲ್ಲ ಅಡಿಕ್ಷನ್ ಪ್ರೋಸೆಸ್. ಇನ್ನೊಂದು ಡಿ ಅಡಿಕ್ಷನ್ ತಗೊಳ್ಳಿ, ನಿಮ್ಗೆ ಡಿ ಅಡಿಕ್ಷನ್ ಆಗ್ಬಿಡುತ್ತೆ ಅಂತ ಹೇಳ್ತೀರಾ. ಇದು ನ್ಯಾಯ ಅನ್ಸುತ್ತಾ ನಿಮ್ಗೆ? ಇನ್ನು ಬೇಜಾರಾಯ್ತಾ ನನ್ನ ಮಾತಿಗೆ? ಆಗಿರ್ಲಿ ಬಿಡಿ, ನನ್ಗೇನೋ ಬೇಜಾರಿಲ್ಲ, ನಾನು ಆನೆಸ್ಟ್ ಆಗಿ ನಾನು ಹೇಳ್ತಾ ಇದೀನಿ. ಒಂದಷ್ಟು ಜನ ಬರ್ತಾರೆ, ಗುಟ್ಕಾ ತಿನ್ನಿ ಅಂದ್ಬಿಟ್ಟು ಕೈಯಲ್ಲಿ ಸಿಂಬಲ್ ಎಲ್ಲ ತೋರಿಸ್ತಾರೆ, ಓಕೆನಾ? ಅವ್ರು ಅದನ್ನ ಪ್ರಮೋಷನ್ ಮಾಡ್ತಾರೆ ಕೋಟಿ ಕೋಟಿ ಇಸ್ಕೊಂಡು. ಇಲ್ಲಿ ಇನ್ನೊಂದಷ್ಟು ಲಕ್ಷ ಲಕ್ಷ ಇಸ್ಕೊಂಡು ಡಿ ಅಡಿಕ್ಷನ್ ಇದೆ ಬಂದ್ಬಿಡಿ, ಡಿ ಅಡಿಕ್ಷನ್ ತಗೊಳ್ಳಿ, ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ, ಆ ಸ್ಮೋಕಿಂಗ್ ಅಡಿಕ್ಟು, ಡ್ರಗ್ಸ್ ಅಡಿಕ್ಟ್ ಎಲ್ಲ ಬಿಟ್ಬಿಡ್ತೀರಾ ನೀವು ಅಂತ ಹೇಳಿದ್ರೆ, ಏನ್ ಗುರು ನ್ಯಾಯನಾ ಗುರು ನಿಮ್ಗೇನೆ ಇದೆಲ್ಲ ಮಾಡಕ್ಕೆ? ಅವನು ಅದ್ರ ಬದಲು ಫಸ್ಟ್ ಸ್ಮೋಕಿಂಗ್ ಅನ್ನೋದೇ ಬ್ಯಾನ್ ಮಾಡಿ, ಈ ಆಲ್ಕೋಹಾಲ್ ನ ಬ್ಯಾನ್ ಮಾಡಿ, ತರ್ಸ್ಲೇಬೇಡ್ರಿ. ಯಾಕೆ ಸ್ಟೋರ್ಸ್ ಅಲ್ಲಿ ಇಡ್ತೀರಾ? ಯಾಕೆ ಬಾರ್ ಇಟ್ಕೊಂತೀರಾ ಅಲ್ಲೆಲ್ಲಾ ಕಡೆ? ಆ, ಯಾಕೆ ಇನ್ನೊಬ್ರಿಂದ ಒಬ್ರು ರೆಫರೆನ್ಸ್ ಮುಖಾಂತರ ಡ್ರಗ್ಸ್ ಮಾಡ್ಕೊಂತೀರಾ? ಯಾಕೆ ಒಂದು ಪೆಟ್ಟಿ ಅಂಗಡಿಯಲ್ಲಿ ನೀವು ಸಿಗರೇಟ್ ಅಂಗಡಿ ಸಿಗರೇಟ್ ಯಾಕಿರುತ್ತೆ, ಕರೆಕ್ಟಾ? ಮತ್ತೆ ಇದು ಅಡಿಕ್ಷನ್ ಇದೆ ಅಂತಂದ್ಮೇಲೆ ಡಿ ಅಡಿಕ್ಷನ್ ಯಾಕೆ ಬಂದು ಅದಕ್ಕೊಂದು ಪ್ರಮೋಷನ್ ಯಾಕೆ ಮಾಡ್ತೀರಾ? ಅದೂನು ಬಿಸ್ನೆಸ್ ಪರ್ಪಸ್ ತಾನೇ ಇರೋದು. ಇದು ಯಾವ ತರ ಬಿಸ್ನೆಸ್ ಪರ್ಪಸ್ ಇದೆ? ಫಾರ್ ಎಕ್ಸಾಂಪಲ್ ಇದು ಡ್ರಿಂಕ್ಸ್ ಆಗ್ಬೋದು, ಡ್ರಗ್- ಅದೆಲ್ಲ ಅಡಿಕ್ಷನ್ ಅಲ್ವಾ? ಮತ್ತೆ ಡಿ ಅಡಿಕ್ಷನ್ ಇದು ಬಿಸ್ನೆಸ್ ಅಲ್ವಾ? ಅವ್ರದ್ದು ಬಿಸ್ನೆಸ್ ಅಂದ್ಮೇಲೆ ನಿಮ್ದು ಇದು ಬಿಸ್ನೆಸ್. ಇಂಥದ್ದೆಲ್ಲ ಫೇಕ್ ತರದ್ದೆಲ್ಲ ಮಾಡಬೇಡಿ, ಡಿ ಅಡಿಕ್ಷನ್ ಆಗ್ಬಿಡುತ್ತೆ ಬನ್ನಿ ಅಂತ. ಫಸ್ಟ್ ಆಫ್ ಆಲ್ ನೀವೇನಾದ್ರು ಅಡಿಕ್ಷನ್ ಆಗಿದ್ರೆ ಸಿಗರೇಟ್ಗೆ ಆಗ್ಲಿ, ಆಲ್ಕೋಹಾಲ್ಗೆ ಆಗ್ಲಿ, ಡ್ರಗ್ಸ್ಗೆ ಆಗ್ಲಿ, ನಿಮ್ಮ ಮನ್ಸು ಕಂಟ್ರೋಲ್ ಮಾಡೋ ತಾಕತ್ತಿದ್ರೆ ಏ- ಕೂತ ಎಷ್ಟೇ ದೊಡ್ಡ ಚಟ ಆ, ಇದ್ರು ಕೂಡ, ಕುಡಿತಾ ಚಟ ಇದ್ರು ಕೂಡ ಅವ್ನು ಬಿಟ್ಬಿಡ್ತಾನೆ. ಯಾಕೆ ಅಂದ್ರೆ ಈ ಮೆಂಟಲಿ ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಒಬ್ಬ ಮನುಷ್ಯ ಕುಡಿಯೋದನ್ನ ಬಿಡ್ತಾನೆ, ಸಿಗರೇಟ್ ಸೇದೋದನ್ನ ಬಿಡ್ತಾನೆ, ಮತ್ತೆ ಡ್ರಗ್ಸ್ ಸೇವನೆ ಮಾಡ್ತಿರೋದನ್ನ ಕೂಡ ಬಿಡ್ತಾನೆ. ನೀವು ಇನ್ನೊಂದು ಯಾವ್ದೋ ಡಿ ಅಡಿಕ್ಷನ್ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಯಾವ್ದೋ ಒಂದು ಪ್ರಾಡಕ್ಟ್ನ ತಗೊಂಬಿಡಿ, ಇದನ್ನ ತಗೊಂಬಿಡಿ ವಾ ಅಂದ್ಬಿಟ್ಟು ಸ್ಮೈಲ್ ಒಂದಷ್ಟು ಕೊಟ್ಬಿಟ್ಟು ವಾ ಅಂದ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ಬಿಟ್ಟು ಮಾಡ್ತಾರೆ. ಸತ್ಯ ಅಲ್ಲಿ ಹೇಳ್ತೀನಿ ಸರ್, ಇದೆಲ್ಲ ಫೇಕು ಸರ್, ಓಪನ್ ಆಗಿ ಹೇಳ್ತೀನಿ ಸರ್, ಎಲ್ಲ ನಮ್ಮ ಕಂಟ್ರೋಲಲ್ಲಿ ಇರೋದು ಯಾವ್ದನ್ನು ಕೂಡ. ಇವಾಗ ನಾನು ಇಲ್ಲಿಂದ ಇವಾಗ ಇದೀನಿ ರಾ- ವಿಜಯನಗರದಲ್ಲಿ, ನಾನು ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ನನ್ನ ಮೈಂಡ್ ನನ್ನ ಮೈಂಡ್ ಇಂದ ತಾನೇ ನಾನು ಹೋಗ್ಬೇಕಾಗಿರೋದು. ಇಲ್ಲಿ ಕೆಲಸ ಕೊಡ್ಬೇಕು ಕರೆಕ್ಟಪ್ಪ, ನಾನು ಇವಾಗ ಮೆಜೆಸ್ಟಿಕ್ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿ ತಾನೇ ಅನ್ಸೋದು, ಮೆಜೆಸ್ಟಿಕ್ ನಾನು ಅಲ್ಲಿ ಹೋಗ್ಬೇಕು, ಏನಕ್ಕೆ ರೂಟ್ ಮ್ಯಾಪ್ ನನಗೆ ಗೊತ್ತು. ಹಂಗೇನೆ ಆಮೇಲೆ ಇನ್ನೂ ಒಂದಷ್ಟು ನೋಡಿದೀನಿ, ಆನ್ಲೈನ್ ಅಲ್ಲಿ ಬೆಟ್ಟಿಂಗ್ ಆಡಿ ಅಂತ ಅಂದ್ಬಿಟ್ಟು ಪ್ರಮೋಷನ್ ಮಾಡ್ತೀರಾ, ಬಟ್ ಜನಗಳನ್ನ ನಾವು ಡೈವರ್ಟ್ ಮಾಡ್ತಾ ಇದೀವ ಅವ್ರಿಗೆ. ಯಾರಾದ್ರೂ ನಾವು ಇಷ್ಟು ಜನ ನಾವು ಇಷ್ಟೆಲ್ಲ ಇಷ್ಟು ದಿನ ಆಯ್ತಲ್ಲ, ಒಬ್ನಾದ್ರೂ ಬಂದು ಯಾರಾದ್ರೂ ಹೇಳಿದನ ಭಗವದ್ಗೀತೆ ಓದಿ ಪುಸ್ತಕ ಇದೆ ತಗೊಳ್ಳಿ ಅಂತ ನಿಮ್ಮ ಹತ್ರ? ಯಾರಾದ್ರೂ ಹೇಳಿದ ವೇದ ಉಪನಿಷತ್ ಓದಿ ಅಂತ ಹೇಳಿದನ? ನಮ್ಮ ಸಂಸ್ಕೃತ ಭಾಷೆ ನಾವು ಪ್ರಮೋಟ್ ಮಾಡ್ತಾರೆ ಯಾರಾದ್ರೂ? ಹಾ, ಅದೆಲ್ಲ ಯಾವ್ದು ಮಾಡೋದಿಲ್ಲ. ಅದು ಬಿಟ್ಬಿಟ್ಟು ನಮ್ಗೆ ಇದು ಯಾವ್ದೋ ಒಂದು ಬೆಟ್ಟಿಂಗ್ ಅಂತೆ, ಮತ್ತೆ ಇದು ಅಡಿಕ್ಷನ್ ಡಿ ಅಡಿಕ್ಷನ್ ಅಂತೆ, ಅವ್ರಿಗೊಂದ್ಸಲ ಬೈಯೋದು ಇಂಡೈರೆಕ್ಟ್ ಆಗಿ, ಇವ್ರು ಒಂದ್ಸಲ ಹೊಗಳಿಕೆ ತಗೊಳ್ಳೋದು. ಎಲ್ಲರೂ ಬಿಸ್ನೆಸ್ ಪರ್ಪಸೇ ಸರ್ ಕೆಲಸ ಮಾಡೋದಿಲ್ಲಿ ಅಷ್ಟೇ, is very simple. But ಅದನ್ನ Celebrities ಗಳು ಕೆಲವ್ರು ಮಾಡ್ತಾರೆ, ದಯವಿಟ್ಟು ಅದನ್ನ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ ಅಷ್ಟೇ. ಯಾಕೆ ಅಂತಂದ್ರೆ ನಿಮ್ಮ Image ನ ನೀವು Damage ಮಾಡ್ಕೊಂಬೇಡಿ. ಸೊ ಈ ವಿಡಿಯೋ ಮುಖಾಂತರ ಯಾವ ವ್ಯಕ್ತಿಗೂ ಕೂಡ ನಾನು ಯಾರಿಗೂ ಬೈತಾ ಇಲ್ಲ, ಅಥವಾ ಅವ್ರಿಗೆ ಯಾರಿಗೂ ಕೂಡ ನಾನು ಇನ್ಸಲ್ಟ್ ಮಾಡ್ತಾ ಇಲ್ಲ, ಅವ್ರನ್ನ ನಾನು ಡಿಗ್ರೇಡು ಮಾಡ್ತಾ ಇಲ್ಲ, ಅಥವಾ ಯಾವುದೋ ಒಂದು ಬ್ರ್ಯಾಂಡಿಂಗೇ ಆಗಲಿ ಅಥವಾ ಒಂದು ಪ- ಯಾವುದೋ ಒಂದು ವಸ್ತು ಪ್ರಾಡಕ್ಟ್ ವಿಚಾರದ ಬಗ್ಗೆ ನಾನು ಏನೂ ಹೇಳ್ತಾ ಇಲ್ಲ. ನನಗೆ ಅನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಇದು ಯಾವುದೇ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ಮತ್ತೊಮ್ಮೆ ಹೇಳ್ತಾ ಇದೀನಿ, ಯಾವ ಬ್ರ್ಯಾಂಡ್ಗೂ ನಾನು ಹರ್ಟ್ ಮಾಡ್ತಿಲ್ಲ, ಯಾರಿಗೂ ನಾನು ಡಿಗ್ರೇಡ್ ಮಾಡ್ತಿಲ್ಲ, ಡಿಮೋಟಿವೇಟ್ ಮಾಡ್ತಿಲ್ಲ, ಅಥವಾ ಬ್ಯಾಡಾಗೆ ನಾನು ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ, ಅಥವಾ ಡೈರೆಕ್ಟು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ, ಇಂಡೈರೆಕ್ಟು ನಾನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ. ಸೊ ಇದನ್ನೆಲ್ಲ ಗಮನ ಇಟ್ಕೊಳ್ಳಿ. ಸೊ ಆದಷ್ಟು ಅಲ್ಲಿಗೆ ನೀವು ನೀವು ನಿಮ್ಮ ಮೈಂಡ್ ಕಂಟ್ರೋಲ್ ಮುಖಾಂತರ ಎಲ್ಲ ಕೆಲಸ ನಡೆಯೋದು ಸರ್ ಇಲ್ಲಿ ಇಡೀ ಪ್ರಪಂಚದಲ್ಲಿ. ಅದ್ ನೀವು ಧ್ಯಾನ ಮಾಡ್ಬೇಕಂದ್ರೂ ಕೂಡ ನಿಮ್ಮ ಮನ್ಸ್ ಮೇಲೆ ಹೋಗುತ್ತೆ, ಒಬ್ಬ ಮನುಷ್ಯನ ಒಂದು ತಾಳ್ಮೆಯಿಂದ ಹೋಗುತ್ತೆ. ಸೊ ಇದನ್ನ ನೀವು ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೇದು. ಅದು ಬಿಟ್ಬಿಟ್ಟು ಅವ್ನು ಯಾರೋ ಬಂದು ಏನೋ ಒಂದು ಪ್ರಾಡಕ್ಟ್ ಹೇಳ್ದ, ತಗೊಂಡಿದ ತಕ್ಷಣ ನಾನು ಸಿಗರೇಟ್ ಬಿಟ್ಬಿಡ್ತೀನಿ ಗುರು ನಾಳೆಯಿಂದ, ಸಾಧ್ಯನೇ ಇಲ್ಲ ಗುರು. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.